ನನಗೂ ಚೆನ್ನಾಗಿರೋದು ಕಿತ್ಕೊಡ್ಬೇಕು ತಾನೆ. ಯಾಕೆ? ಹಾಂ, ಕೆಂಗಟ್ರೆನಾ?
ತಗ ಇದನ್ನ ಕೊಡ.
ಏನು ಕಡಿತು? ಅತ್ತಮ್ಮ, ಅಕ್ಕ ಎಲ್ಲಿ? ಆ ಎಲ್ಲೈತೆ? ಕಾಣಿಸೋದೇ ಇಲ್ಲ, ಮರ ಇತ್ತು, ಎಲ್ಲೈತೆ? ಊಟ ಆತಾರೆ? ಏನು ಮಾಡಿದೆ? ಬೆಣ್ಣೆ ಉಳ್ಸಪ್ಪು. ಓ, ಅಲ್ಲೇ ಇದ್ದಾರೆ ತೆಂಗಿನ ಗಿಡ ಬುಡ್ದಾಗೆ. ಅಲ್ಲೇ ಊಟ ಆತೇನು?
ಊಟ ಮಾಡಿ ಅಲ್ಲಿ ಬರೋದು.
ಟೈಮ್ ಎಷ್ಟು ಆಲೆ?
ನೋಡಿ ನೋಡ್ತೀಯ.
10:15.
ಕನ್ನಡ ಉಟ್ಕೊಂಡಿದ್ಯಲ್ಲ.
ಇಲ್ಲ, ಅರ್ಧ ಅಂಬ್ರ ಅನ್ನ ಮುದ್ದೆ.
ಎಲ್ಲಿ?
ಅಂಗಡಿ.
ತಂಗಿ.
ಮೈದ ಅವಳೆಲ್ಲ ಅಡುಗೆ ಮಾಡ್ತಾಳೆ.
ಹಾಂ.
ಹಾಂ.
ಎಲ್ಲರಿಗೂ ವೇಗ ಬರ್ತೈತೇನಲ್ವಲ್ಲಿ?
ಹ್ಞೂ ಹ್ಞೂ. ಯೋಗಿ ಪಡೆದು ಜೋಗಿ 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 ಪಡೆದು ಜೋಗಿ.
ಹಾಂ, ಜೋಗಿ ಪಡೆದು ಜೋಗಿ ಹೊಲ್ಟೆ ಬೆಂಗ್ಳೂರಿಗೆ.
ಹ್ಞೂ, ನಾಳೆಗೆ.
ಹಿಂಗೆ ಕಳೆ ನಾನು ತೆಗಿ.
ಕೊಡ್ಲ ಕುರ್ಚಿ ತೆಗಿದ್ನಿ.
ತೆಗಿ ನೈಟ್ ಹಾಕ್ಯಂಡು.
ಅಲ್ಲೈತ್ ನೋಡ್ ನಾನು ನಿಂದೆ.
ನೈಟ್ ಹಾಕ್ಯಂಡು.
ನಾವು ಇಲ್ಲಿ ಇವಾಗೆಲ್ಲ ಹೋಗ್ತೀವಿ.
ಎಲ್ಲಿಗೆ ಹೋಗ್ತಿದ್ದಿ?
ಒಳ್ಳೇದು ಹೋಗಮ್ಮ, ಒಳ್ಳೇದು ಒಳ್ಳೇದು.
ಎಲ್ಲ ಹೋಗಿ ಬಂದು ಆಮೇಲೆ ಬರ್ತೀನಿ.
ಯಾವೆಲ್ಲ
ಯಾ ತಂಗ್ ತಿಂತೀವಿ?
ಬಿಕ್ಕೆ ಹಣ್ಣು ಆ ಗಿಡದಾಗಿತ್ತು.
ಕಾಯಿ.
ಹ್ಞೂ, ಇನ್ನು ಇವಾಗ ಒಂದಿಟ್ಟು ಅನ್ನ ಆಯಿತು. ಎಲ್ಲ ಏನು ಸಾರು ಮಾಡಿದ್ರಿ?
ನಮ್ದು ಉಳ್ಸಪ್ಪ.
ನಿಂದು
ಮೂಲಂಗಿ ಸಾಕು.
ಎಲ್ಲಿ ಬರ್ತೈತೆ ಅಮ್ಮ? ಕಾಂಗ್ರೆಸ್ ಏನು ಒಯ್ದೈತಲ್ಲ ಮತ್ತೆ. ಹಾಂ, ಕಾಂಗ್ರೆಸ್.
ಇಕ್ಕಮ್ಮ, ದಂಡೆಗೆ ಇಕ್ಕು. ಎಲ್ಲಿ ಹೊಡಿದಿಲ್ಲ.
ನಮ್ಮದು
ಮಂತೆಗೆ ಐತಲ್ರಿ, ಹೊಡ್ಕೊಡೋದು
ಹ್ಞೂ.
ಹಂಗೆ ಅನ್ನಕ್ಕೆ ಒಗ್ಗರಣೆ ಮಾಡಿದ್ವಿ.
ಬೇಡ್ರಿ.
ಹ್ಞೂ.
ಬಟ್ಟೆ ಒಗ್ದೆ.
ಹ್ಞೂ.
ಏನು ಬಟ್ಟೆ ಒಗಿವಾಗ ಬಂದು ಹಂಗಂದ್ಲು.
ಯಾವ?
ಬರಲ್ಲ ಅಂದ್ರೆ ಈ ಅಮ್ಮನ ಮಂತಕ್ಕ ಕಾವೇಲಜ್ಜಿ ಮಂತಕ್ಕ ಹೋದಿ.
ಒಗ್ದಾಕಿ ಹಾಕಿ ಇಕ್ಕಿ.
ಹ್ಞೂ.
ಅವತ್ತು ಬರ್ತೀನಿ ಅಂದೆ, ಇವ ಮಗಳು ಬರಲ್ಲ ಅಂದ್ಲು.
ಹ್ಞೂ. ಮಕ ತೊಳೆದಿದ್ಲು.
ಗಳಿದ್ಕೊಂಡು ಧ್ಯಾನ ಮಾಡ್ತಿರ್ತೀನಿ.
ಗೌರಮ್ಮಗೇನೋ ಕಳ್ದೋಗಿದ್ದಂತೆ, ನಿಮ್ಮ ಅಜ್ಜಿ ಬರ್ತಾಳೇನೆ ಅಂದೆ. ಇಲ್ಲ ಕಾನ್.
ರೈತರು.
ಆಯಿತು.
ಹ್ಞೂ, ಕೊರಂಗಮ್ಮ ಕುಡಿ.
ಸಾಕು. ಹ್ಞೂ.
ನಿನ್ಗೆ 10 ಗಂಟೆಗೆ ಬರೋದು ಊಟ.
ಬೇಡ, ಸಾಕು.
ಅರ್ಧಂಬರ್ಧ.
ಈಗಂತೂ ಕಾಫಿ ಸಖತ್ತಾಗಿತ್ತು. ಕಾಫಿ ಸಖತ್ತಾಗಿದೆ.
ನಾಳೆಗೆ ಮಾಡ್ತಾರಂತೆ. ನೀರು ಕಾದವ, ನೀರು ಒಯ್ಕ. ಆ ಇನ್ನು ಯಾವಾಗ ಸ್ನಾನ ಮಾಡೋದು? ಬಟ್ಟೆ ತೊಳೆಯೋಣ ಒಂದೆರಡು.
ಹೊಡಿಬೇಕು, ಒಯ್ಕೋಬೇಕು, ಎಲ್ಲ ಮಾಡಬೇಕು.
ಹ್ಞೂ. ಹ್ಞೂ.
ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ?